ಟ್ರಂಪ್ ಹೇಳಿಕೆಗಳಿಗೆ ತಿರುಗೇಟು, ನೆಹರೂ ಮಾಡಿದ ತಪ್ಪು ಸರಿಪಡಣೆ, ವಿರೋಧಿ ಪಕ್ಷಗಳ ವಿರುದ್ಧ ವ್ಯಂಗ್ಯ. ಮೋದಿ ಭಾಷಣದ 5 ಪ್ರಮುಖ ಅಂಶಗಳು ಇಲ್ಲಿವೆ. 1. ಟ್ರಂಪ್ ಹೇಳಿಕೆಗೆ ತಿರುಗೇಟು. ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಟ್ರಂಪ್ ಮಾಡಿದ ಮಧ್ಯಸ್ಥಿಕೆ ಹೇಳಿಕೆಗೆ ಸ್ಪಷ್ಟವಾಗಿ ತಿರುಗೇಟು ನೀಡಿದರು. ಯಾರೂ ಭಾರತವನ್ನು ಆಪರೇಷನ್ ಸಿಂಧೂರ್ನು ನಿಲ್ಲಿಸು ಎಂದು ಕೇಳಿಲ್ಲ ಎಂದು ಅವರು ಹೇಳಿದರು. ಅಮೆರಿಕ ಉಪಾಧ್ಯಕ್ಷ ಜೆ.ಡಿ. ವ್ಯಾನ್ಸ್ ಕರೆ ಮಾಡಿದಾಗ ಮೋದಿ ಹೇಳಿದರು, ಪಾಕಿಸ್ತಾನ ಗುಂಡು ಹಾರಿಸಿದರೆ ನಾವು ಬಾಂಬ್ ಹೊಡೆಸುತ್ತೇವೆ. ಭಾರತ ಯಾವತ್ತೂ ಹೊರದೇಶದ ಸೂಚನೆಗೆ ತಲೆಬಾಗದು ಎಂಬುದು ಸ್ಪಷ್ಟವಾಗಿ ಗೊತ್ತಾಯಿತು. 2. ಬಸ್ ಮಾಡೋ, ಹೊಡೆಡೋ ಬೇಡ, ಪಾಕ್ ಭಯದ ನಡುಗಿನಲ್ಲಿ. ಪಾಕ್ದ ಮೇಲೆ ದಾಳಿ ನಂತರ ಭಾರತೀಯ ಸೇನೆ ಭಾರೀ ಪ್ರತ್ಯುತ್ತರ ನೀಡಿದ ಬಗ್ಗೆ ಮೋದಿ ವಿವರಿಸಿದರು. ಭಾರತೀಯ ಸೇನೆ 1000ಕ್ಕೂ ಹೆಚ್ಚು ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಮಧ್ಯಾಕಾಶದಲ್ಲಿಯೇ ನಾಶ ಮಾಡಿದೆ ಎಂದು ಅವರು ಹೇಳಿದರು. ಪಾಕಿಸ್ತಾನ ನಾಗರಿಕರು ಸಾಮಾಜಿಕ ಜಾಲತಾಣಗಳಲ್ಲಿ ಬೇಡಿಕೆ ಇಟ್ಟಿದ್ದು ಹೀಗೆ: ಬಸ್ ಮಾಡಿ, ಮಟ್ಟು ಹೊಡೆದೋ ಬೇಡ. ಭಾರತದ ರಕ್ಷಣಾ ಶಕ್ತಿಯ ಬಲವನ್ನು ಇಡೀ ಜಗತ್ತು ನೋಡಿತು. ನೆಹರೂ ಮಾಡಿದ ದೊಡ್ಡ ತಪ್ಪು ಸರಿಪಡಣೆ, ಇಂಡಸ್ ಜಲ ಒಪ್ಪಂದ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ನಂತರ ಕೇಂದ್ರ ಸರ್ಕಾರ ಇಂಡಸ್ ಜಲ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ ಎಂದು ಮೋದಿ ಘೋಷಿಸಿದರು. ನೆಹರೂ ಈ ಒಪ್ಪಂದಕ್ಕೆ ಸಹಿ ಹಾಕಿದರು ಮತ್ತು ಭಾರತದ ನದಿಗಳ 80% ನೀರಿನ ಹಕ್ಕು ಪಾಕಿಸ್ತಾನಕ್ಕೆ ನೀಡಿದರು ಎಂದು ಅವರು ಕಾಂಗ್ರೆಸ್ನನ್ನು ಆಕ್ರೋಶದಿಂದ ತರಾಟೆಗೆ ತೆಗೆದುಕೊಂಡರು. ರಕ್ತ ಮತ್ತು ನೀರು ಒಂದೇ ಸಮಯದಲ್ಲಿ ಹರಿಯಲು ಸಾಧ್ಯವಿಲ್ಲ ಎಂಬುದು ಅವರ ಸ್ಪಷ್ಟ ಸಂದೇಶ. 4. ಕಾಂಗ್ರೆಸ್ನ ಆಂತರಿಕ ಕಚಗುಳಿ, ತರೂರ್, ತಿವಾರಿ ಯಾಕೆ ಮಾತಾಡಲಿಲ್ಲ? ಶಶಿ ತರೂರ್ ಮತ್ತು ಮನೀಶ್ ತಿವಾರಿಯಂತಹ ಹಿರಿಯ ಕಾಂಗ್ರೆಸ್ ನಾಯಕರು ಚರ್ಚೆಯಲ್ಲಿ ಪಾಲ್ಗೊಳ್ಳದಿರುವುದರ ಬಗ್ಗೆ ಮೋದಿ ವ್ಯಂಗ್ಯವಾಡಿದರು. ಪಾರ್ಲಿಮೆಂಟ್ನಲ್ಲಿಯೂ ಕೆಲವು ನಾಯಕರಿಗೆ ಮಾತಾಡೋ ಅವಕಾಶವಿಲ್ಲವೋ ಎಂದು ಪ್ರಶ್ನಿಸಿದರು. ಇದು ಕಾಂಗ್ರೆಸ್ನ ಒಳಾಂಗಣ ಗೊಂದಲದ ತೀಕ್ಷ್ಣ ಸೂಚನೆ. 5. ಸೇನೆ ಕಾರ್ಯಾಚರಣೆ ವಿರುದ್ಧದ ವಿರೋಧ ಪಕ್ಷದ ರಾಜಕಾರಣ. ಪ್ರಧಾನಿ ಮೋದಿ ಪ್ರತಿಪಕ್ಷವನ್ನು ನಿರಂತರವಾಗಿ ಸೇನೆಯ ಕಾರ್ಯಾಚರಣೆ ವಿರುದ್ಧ ಮಾತನಾಡುತ್ತಿರುವುದಕ್ಕಾಗಿ ಟೀಕಿಸಿದರು. ಸರ್ಜಿಕಲ್ ಸ್ಟ್ರೈಕ್ ಸಮಯದಲ್ಲಿ ಆಟ ಆಡಿದರು, ಏರ್ ಸ್ಟ್ರೈಕ್ನಲ್ಲಿ ಮತ್ತೆ ಪ್ರಯತ್ನಿಸಿದರು, ಈಗ ಆಪರೇಷನ್ ಸಿಂಧೂರ್ನಲ್ಲೂ ಹೊಸ ನೆಪ ಹುಡುಕುತ್ತಿದ್ದಾರೆ. ಮೋದಿ ವ್ಯಂಗ್ಯವಾಗಿ ಹೇಳಿದರು, ಉಗ್ರರು ಅಳುತ್ತಿದ್ದಾರೆ, ಅವರ ಮಾಸ್ಟರ್ಮೈಂಡ್ಗಳು ಅಳುತ್ತಿದ್ದಾರೆ. ಅವರನ್ನು ನೋಡಿ ಇಲ್ಲಿ ಕೆಲವರು ಕೂಡ ಅಳುತ್ತಿದ್ದಾರೆ. ಇದು ಸದನದಲ್ಲಿ ಚಪ್ಪಾಳೆಗೊಬ್ಬರೆಯನ್ನು ಹುಟ್ಟಿಸಿದ ಕ್ಷಣ. ಡಿಪ್ಲೊಮಸಿ, ರಕ್ಷಣಾ ನೀತಿ ಮತ್ತು ದೇಶದ ಗೌರವ ಎಲ್ಲಾ ವಿಷಯಗಳಲ್ಲೂ ಮೋದಿಯು ತನ್ನ ನಿಲುವು ಸ್ಪಷ್ಟವಾಗಿ ವ್ಯಕ್ತಪಡಿಸಿದರು. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂತಹ ರಾಜಕೀಯ ಅಪ್ಡೇಟ್ಸ್ಗಾಗಿ.
जम्मू कश्मीर देश के एक बहुत बड़े हिस्से को इन्होंने पानी के संकट में धकेल दिया, इस एक कारण से। और राज्यों के भीतर भी।